ಬಿಕಮಿಂಗ್ ಗ್ರಾಜುಯೇಟ್ಸ್ ಅಂತಂದ್ರೆ it's nothing but becoming responsible. ಈ ಬಿಕಮಿಂಗ್ ಅಂತ ಅನ್ನುವುದು ಒಂದು ಪ್ರಾಸೆಸ್, ಅದು ಯಾವಾಗಲೂ ಮುಗಿದು ಹೋಗುವಂಥದ್ದಲ್ಲ. ಬಿಕಮಿಂಗ್ ರೆಸ್ಪಾನ್ಸಿಬಲ್ ಅನ್ನುವುದು ಒಂದು ಪ್ರಾಸೆಸ್, ನಿರಂತರವಾದಂತಹ ಒಂದು ಪ್ರಾಸೆಸ್. ನೀವು ಡಿಗ್ರಿ ಮುಗಿಸಿದ ಕೂಡ್ಲೇನೆ ನಿಮಗೆ ಈ ಜೀವನದ ಬಗೆಗೆ, ಜೀವನ ನಿರ್ವಹಣೆಯ ಬಗೆಗೆ, ನಿಮ್ಮ ಕುಟುಂಬ ನಿರ್ವಹಣೆಯ ಬಗೆಗೆ, ನಿಮ್ಮ ವೈಯಕ್ತಿಕವಾದಂತಹ ಜೀವನ ನಿರ್ವಹಣೆ ಮತ್ತು ನಿಮ್ಮ ಕುಟುಂಬದ ನಿರ್ವಹಣೆಯ ಬಗೆಗೆ ನಿಮಗೆ ರೆಸ್ಪಾನ್ಸಿಬಿಲಿಟಿ ಬರುತ್ತೆ. ನಮ್ಮ ಹುಡುಗ, ನಮ್ಮ ಹುಡುಗಿ ಡಿಗ್ರಿ ಮಾಡಿದ್ಲು ಅನ್ನೋದು ಒಂದು ಸಂಭ್ರಮದ ಸಂಗತಿ ಹೇಗೋ ಹಾಗೇನೆ ನಿಮಗೆ ವೈಯಕ್ತಿಕವಾಗಿ ಅದು ಹೊಣೆಗಾರಿಕೆ ಹೆಚ್ಚಾಗುವಂತಹ ಸಂಗತಿ. ನಿಮ್ಮ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ. ಹಾಗಾಗಿ becoming graduate wearing this dignified dress ಅಂದ್ರೆ ನಿಮ್ಮ ಹೊಣೆಯನ್ನ ಅರಿತುಕೊಳ್ಳುವುದು, ನಿಮ್ಮ ಹೊಣೆಗಾರಿಕೆಯನ್ನ ಅರಿತುಕೊಳ್ಳುವುದು. ಕೇಳಿಸ್ಕೊತಾ ಇದ್ದೀರಾ? ಕೇಳಿಸ್ಕೊತಾ ಇದ್ದೀರಾ? ನೀವು ಗ್ರಾಜುಯೇಟ್ಸ್ ಅಂದ್ರೆ ಈ ಸಮಾಜ ನಿಮ್ಮಿಂದ ಡಿಗ್ನಿಫೈಡ್ ಬಿಹೇವಿಯರ್ ಅನ್ನ ಮಾತ್ರ ಅಲ್ಲ, ಪ್ರಾಡಕ್ಟಿವಿಟಿಯನ್ನ ಅಪೇಕ್ಷಿಸುತ್ತೆ. ನೀವು ಪ್ರಾಡಕ್ಟಿವ್ ಆಗಿರ್ಬೇಕು. ಸಮಾಜಕ್ಕೆ ನೀವು ಏನನ್ನಾದರೂ ಕೊಡುವವರಾಗಿ, ದುಡಿಯುವವರಾಗಿ ನೀವು ಆಗಬೇಕು. ಈ ಆಗುವುದಿದೆಯಲ್ಲ, ಈ ಆಗುವುದು ಒಂದು ನಿರಂತರವಾದ ಪ್ರಕ್ರಿಯೆ. ನಿಮ್ಮ ಸಾವಿನವರೆಗೆ, ಮರಣದವರೆಗೆ ನಿರಂತರವಾಗಿ ಇರುವಂತಹ ಒಂದು ಪ್ರಕ್ರಿಯೆ. ಅಂತಹ ಅರಿವನ್ನ, ಅಂತಹ ಪ್ರಜ್ಞೆಯನ್ನ ನೀವು ಈ ಗ್ರಾಜುಯೇಷನ್ ಅಲ್ಲಿ ಪಡ್ಕೊಳ್ತೀರಾ? ಪಡ್ಕೊಂಡಿದ್ದೀರಾ? ಪಡ್ಕೊಂಡಿದ್ದೀರಾ? ಕೇಳಿಸ್ಕೊಂಡ್ರಾ? ಕೇಳಿಸ್ಕೊಂಡ್ರಾ? ಗೊತ್ತಾಯ್ತಾ ನಾನು ಹೇಳಿದ್ದು? ನಿಮ್ಮಿಂದ ಏನಾದರೂ ಸಾಧನೆಯನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಗ್ರಾಜುಯೇಟ್ ಆಗೋದು ಅಂದ್ರೆ ಸುಮ್ಮನೆ ಹೆಸರ ಜೊತೆಗೆ ಡಿಗ್ರಿ ತಗುಲಿಸ್ಕೊಳ್ಳೋದಲ್ಲ. ಗೊತ್ತಾಯ್ತಾ? Degree, general degree, especially B A, B S C, B Com ಈ ತರದ general degree, these are not the licenses of your job. ನೀವು ಕೆಲಸ ತಗೊಳ್ಳೋದಕ್ಕಿರುವಂತಹ ಲೈಸೆನ್ಸಸ್ ಅಲ್ಲ. ಆದ್ರೂ ನೀವು ಪ್ರೊಡಕ್ಟಿವ್ ಆಗಿ ಬದಲಾಗಬೇಕು, ದುಡಿಯೋದಕ್ಕೆ ತೊಡಗಬೇಕು. ಅಂಡ್ ನಮ್ಮ ಹುಡುಗ ಒಬ್ಬ ಇಲ್ಲಿ ಇದರ ಆಯೋಜನೆಯನ್ನ ನೋಡ್ಕೊಳ್ತಾ ಇದ್ದವರು. ನನ್ಗೊಂದ್ ಸ್ವಲ್ಪ ಒಂಚೂರು ಭಯ ಆಯ್ತು, ಜೊತೆಗೆ ಗಿಲ್ಟ್ ಕೂಡ ಕಾಡಕ್ಕೆ ಶುರುವಾಯ್ತು. ಅವ್ರ ಮಾತನ್ನ ಮುಗಿಸಿದ ಕೂಡಲೇ ಜೈ ಆಂಜನೇಯ ಅಂತ ಅಂದ್ಬಿಟ್ಟ.
ನಮ್ಮ ಸುತ್ತಮುತ್ತ ಅವಾಗವಾಗ ಹಾಡು ಕೇಳಿಸ್ಕೊಳ್ತಾ ಇರ್ತೀವಿ, ನಾವು ಕೇಳಿಸ್ಕೊಳ್ತಾ ಇರ್ತೀವಿ. ಬಹಳ ಜನಪ್ರಿಯವಾದಂತ ಒಂದು ಹಾಡು, ಏ ವಿನಯ್ ಕೇಳಿಸ್ಕೊಳ, ಇಲ್ಲಿ ನಾನು ಹೇಳೋದನ್ನ ಕೇಳಿಸ್ಕೊ. ಆಂಜನೇಯನಿಗೆ ಜೈ ಅಂದು ಬಿಡಿ, ದೇವರು ಅವನೇ ನೀನ್ ಕಾರ್ಡ್ ಹೊಡಿ. ಎಂಥ ದುರಂತಮಯವಾದಂತಹ ಒಂದು ಫಿಲಾಸಫಿ ಅದು ಅಂತಂದ್ರೆ, ಏನದು ಕಾರ್ಡ್ ಹೊಡಿ. ಅದು ನಾವು ಮೆಟಫಾರಿಕ್ ಆಗಿ ಪೊಯಿಟ್ರಿ ಓದುವವರು ತಗೋಬಹುದು. ಕಾರ್ಡ್ ಹೊಡಿ ಅನ್ನೋದನ್ನ ನಿನ್ ಕಾರ್ಡ್ ನೀನ್ ಹಾಕು, play your card. Playing card is different, play your card. ನಿಂದೇನೋ ಒಂದು ಬಿ ಎ ಇದೆಯಾ, it's a card, play. B S C ಇದೆಯಾ, ಬಿ ಸಿ ಎ ಇದೆಯಾ, it's a card, play it. ಆದ್ರೆ ಅವು ಪ್ಲೇಯಬಲ್ ಕಾರ್ಡ್ಗಳ? Are they playable cards in your life? ಗಂಭೀರವಾಗಿ ನಾವು ಈ ಗೌನು ಹ್ಯಾಟು ಹಾಕೊಂಡು ಯೋಚನೆ ಮಾಡಬೇಕಾಗಿದೆ. ನಮಗೆ ಆ ಪ್ರಜ್ಞೆ ಮತ್ತು ಆನಂತರದಲ್ಲಿ ನಮ್ಮನ್ನು ನಾವು ಜೀವನದಲ್ಲಿ ಹೇಗೆ ಚಲಾವಣೆ ಮಾಡ್ಕೋಬೇಕು ಅನ್ನೋದು ಗೊತ್ತಿಲ್ಲದೆ ಇದ್ರೆ ದೇವರು ಅವನೇ ನೀನ್ ಕಾರ್ಡ್ ಹೊಡಿ ಅಂತ ಹೇಳ್ಬೇಕಾಗುತ್ತೆ. ಕೇಳಿಸ್ಕೊಂಡೇನೋ? ಅವನು ಮಾತು ಕೇಳಿಸ್ಕೊಳ್ಳೋದು ಬಿಟ್ಬಿಟ್ಟು ಅವನೆಲ್ಲ ಅವನ ಮೂಡಲ್ಲಿ ಅವ್ನ ಲೋಕದಲ್ಲಿ ಬ್ಯುಸಿ ಆಗಿದ್ದಾನೆ. ಯೋ, ಈ ದೇವ್ರವನೇ ಕಾರ್ಡ್ ಹೊಡಿ ಅಂದ್ರೆ ಬದುಕಕ್ಕಾಗಲ್ಲ, ನಮ್ ಕಾರ್ಡ್ ನಾವು ಹೊಡಿಬೇಕು. ಬಹಳ ಕೇರ್ಫುಲ್ ಆಗಿ ಜೀವನವನ್ನು ಒಂದು ಆಟ ಅಂತ ತಗೊಂಡ್ರೆ ಬಹಳ ಕೇರ್ಫುಲ್ ಆಗಿ ಟ್ಯಾಕ್ಟ್ಫುಲ್ ಆಗಿ ಆಡ್ಬೇಕು. ಇಲ್ಲದೆ ಹೋದ್ರೆ ಈ ಜಗತ್ತು ತುಂಬಾ ಕ್ರೌರ್ಯದಿಂದ ತುಂಬಿರುವಂತಹ ಜಗತ್ತು, ತುಂಬಾ ಸ್ಪರ್ಧೆಯಿಂದ ತುಂಬಿರುವಂತಹ ಜಗತ್ತು, ದೊಡ್ಡ ದೊಡ್ಡ ತಿಮಿಂಗಿಲಗಳು ಇರುವಂತಹ ಸಮುದ್ರ ಇದು. ನಾನು ಹೇಳ್ತಾ ಇರೋದು ಲೋಕದಲ್ಲಿ ದೊಡ್ಡ ದೊಡ್ಡ ತಿಮಿಂಗಿಲು ಇರ್ತವೆ. ನೀವು ಇದನ್ನ ಹ್ಯಾಟ್ ಹಾಕೊಂಡು ನಾನು ಡಿಗ್ರಿ ಹೋಲ್ಡರ್ ಅಂತ ಅಂದ್ಕೊಂಡ್ ಕೂಡ್ಲೇನೆ ನೀವು ಜೀವನದಲ್ಲಿ ಸಕ್ಸಸ್ ಆಗಕ್ಕಾಗಲ್ಲ. ಆ ದೊಡ್ಡ ದೊಡ್ಡ ತಿಮಿಂಗಿಲಗಳ ಜೊತೆ ನೀವು ಏಗಬೇಕಾಗುತ್ತೆ. ಅದಕ್ಕೆ ನೀವು ಸಿದ್ಧವಾಗುವಂತಹ ಒಂದು ಕ್ಷಣ ಇದು. ಗೊತ್ತಾಯ್ತಾ? ನಾನು ಅವಾಗ್ಲೇ ಹೇಳಕ್ ಹೊರಟಿದ್ದಂತಹ ವಿಚಾರ ಏನಪ್ಪಾ ಅಂದ್ರೆ, ಆ ಹುಡುಗ ಪ್ರಜ್ಞೆಯಿಂದನೋ ಅಪ್ರಜ್ಞೆಯಿಂದನೋ ಜೈ ಆಂಜನೇಯ ಅಂತ ಅಂದ್ಬಿಟ್ಟ. ನಾವೆಲ್ಲ ಏನಾದ್ರು ಭಾಷಣ ಮುಗಿಸಿದಾಗ ಜೈ ಭಾರತ್ ಅಂತಾನೋ ಜೈ ಕರ್ನಾಟಕ ಮಾತೆ ಅಂತಾನೋ ಹೇಳೋದು ನನ್ನ ಪದ್ಧತಿಯಾಗಿ ರೂಢಿಸ್ಕೊಂಡಿದೀವಿ. ನೋಡಿ, ಈ ಬಿ ಎ ಆದ್ಮೇಲೆ ಪಿ ಜಿಗೆ ಹೋಗೋದಿದೆ. ಪಿ ಜಿ ಆದ್ಮೇಲೆ ಇನ್ನೆರಡು ಡಿಗ್ರಿಗಳು ನಮ್ಮಲ್ಲಿ ಇದ್ದಾವೆ. ಒಂದು master of philosophy M Phil, ಇನ್ನೊಂದು doctor of philosophy P H D. ಕೆಲವರು ಅದನ್ನು ಮಾಡುವ ಒಂದು ಗುರಿಯನ್ನ ಇಟ್ಕೊಂಡಿರಬಹುದು. ಫಿಲಾಸಫಿ ಅಂದ್ರೆ ಏನ್ ಗೊತ್ತಾ? ಫಿಲಾಸಫಿ ಅಂತಂದ್ರೆ way of living, way of living.
ಆಂಜನೇಯಂಗೆ ಜೈ ಎಂದು ಬಿಡಿ ಅನ್ನೋದು ಕೂಡ ಒಂದು ಫಿಲಾಸಫಿ, ದೇವರವನ್ನೇ ಕಾಡೋಡಿ ಅನ್ನೋದು ಕೂಡ ಒಂದು ಫಿಲಾಸಫಿ. ನೀವು ಡಿಗ್ರಿ ಮಾಡ್ಕೊಂಡಿದ್ದೀರಿ ಅಂದ್ರೆ ನೀವು ನಿಮ್ಮದೇ ಒಂದು ವೇ ಆಫ್ ಲಿವಿಂಗ್ ಅನ್ನ ಕ್ರಿಯೇಟ್ ಮಾಡಿಕೊಳ್ಳುವ ಫಿಲಾಸಫರ್ಸ್ ಆಗ್ಬೇಕು. ನೂರ ಎಂಟು ಫಿಲಾಸಫಿಗಳು ನಮ್ಮ ಸುತ್ತ ನಮ್ಮ ತಲೆ ತಿಂತಾ ಇರ್ತವೆ, ನಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡ್ತಾ ಇರ್ತವೆ. ನಾವು ಅದನ್ನ ಸುಮ್ಮನೆ ಸುಮ್ಮನೆ ಸರಳವಾಗಿ ಮನರಂಜನೆ ಅಂತ ತಗೊಳಕ್ ಆಗಲ್ಲ. ಅವ್ರು ದುಡ್ಡು ಮಾಡ್ತಾರೆ ಮನರಂಜನೆ ಹೆಸರಿನಲ್ಲಿ. ಅಂಗೈಯಲ್ಲೇ ಲೋಕವನ್ನ ತೆರಿಬಹುದಾದಂತಹ ಟೆಕ್ನಾಲಜಿ ಇವತ್ತು ನಮ್ಮ ಕಣ್ಣೆದುರಿಗಿದೆ. ಹೀಗಿರುವಾಗ ನಾವು ನಮ್ಮದೇ ಆದಂತಹ ವೇ ಆಫ್ ಲಿವಿಂಗ್ ಅನ್ನ ರೂಪಿಸ್ಕೊಳ್ಳುವುದಕ್ಕೆ ಬಳಸಬೇಕು. ಅದನ್ನ ನಾವು ನಮ್ಮದೇ ಆದಂತಹ ಒಂದು ಫಿಲಾಸಫಿ ಆಫ್ ಲೈಫ್ ಅನ್ನ ಕ್ರಿಯೇಟ್ ಮಾಡುವ ಹಾಗೆ ನಾವು ಆಗಬೇಕು. ನಾನು ಅದಕ್ಕೆ ಹೇಳಿದ್ದು, ಈ ಆಗುವುದು ಒಂದು ನಿರಂತರವಾದಂತಹ ಪ್ರಾಸೆಸ್ ಅಂತ. So becoming graduate, becoming post graduate, becoming master, becoming doctor is nothing but becoming creator of our own philosophy. ನಾನು ಹೇಳೋದು ನಿಮಗೆ ಬರೀ ಶಬ್ದ ಮಾತ್ರ ಅಂತ ಅನ್ನಿಸ್ತಾ ಇರುತ್ತೆ. ಇನ್ನೊಂದು ಐದು ವರ್ಷ ಹೋಗ್ಲಿ, ಅವಾಗ ಇದ್ರ ವ್ಯಾಲ್ಯೂ ಏನು ಅಂತ ನಿಮಗೆ ಅರ್ಥ ಆಗುತ್ತೆ. ಗಿಗ್ ವರ್ಕರ್ಸ್ ಒಂದು ದೊಡ್ಡ ಜಗತ್ತು ಕ್ರಿಯೇಟ್ ಆಗ್ಬಿಟ್ಟಿದೆ ಇವತ್ತು. ಪ್ಯಾಕೇಜ್ ಮಾಡುವಂಥದ್ದು, ಇನ್ನೆಲ್ಲೋ ಡೆಲಿವರಿ ಮಾಡುವಂಥದ್ದು, ಇನ್ನೆಲ್ಲೋ ಸಣ್ಣ ಪುಟ್ಟ ಲೆಕ್ಕ ಬರೆಯುವಂಥದ್ದು, ಬೈಕಲ್ಲಿ ತಗೊಂಡೋಗಿ ವಸ್ತುಗಳನ್ನ ಡೆಲಿವರಿ ಮಾಡಿ ಬರುವಂಥದ್ದು, ಈ ಥರದ್ದು ಹಲವಾರು ಕೆಲಸಗಳಿದೆ. ನಿಮ್ಗೆ ಹತ್ತು ಸಾವಿರ, ಹನ್ನೆರಡು ಸಾವಿರ, ಹನ್ನೊಂದು ಸಾವಿರ, ಕೆಲವೊಮ್ಮೆ ಐದು ಸಾವಿರ, ಆರು ಸಾವಿರ ಫಾರ್ ಪಾರ್ಟ್ ಟೈಮ್ ಜಾಬ್ಸ್ ಕೊಡ್ತಾರೆ. ಈ ಗಿಗ್ ವರ್ಕರ್ಸ್ ಒಂದು ದೊಡ್ಡ ಜಗತ್ತು ಕ್ರಿಯೇಟ್ ಆಗಿದೆ. This is nothing but modern slavery ಅಂತ ಅವ್ರು ಹೇಳಿದ್ರು. ನೀವ್ಯಾರು ಕೂಡ ಈ ತರದ ಮಾಡರ್ನ್ ಸ್ಲೇವರಿಗೆ ಡಿಗ್ರಿ ಮಾಡಿ ಹೋಗ್ಬೇಕಾಗಿಲ್ಲ. ಯಾರಾದ್ರೂ ನೀವು ಆ ತರದ ಟಾರ್ಗೆಟ್ ಇಟ್ಕೊಂಡಿದ್ರೆ ಅವುಗಳನ್ನೆಲ್ಲ ನಿಮ್ಮ ಮನಸ್ಸಿನಿಂದ ತೆಗೆದುಹಾಕಿ ದೊಡ್ಡ ಕನಸುಗಳನ್ನ ಇಟ್ಕೊಳ್ಳಿ. ನಾನು ಇವತ್ತು ನಿಮ್ಗೆ ಹೇಳೋದು ಇದೊಂದೇ ಮಾತು. Graduation Day ದಿವಸ ನಿಮ್ಗೆ ಹೇಳೋದು ಇದೊಂದೇ ಮಾತು: Don't become part of gig workers. Modern ಸ್ಲೇವರಿಗೆ ನೀವು ಗ್ರಾಜುಯೇಷನ್ ಮಾಡಿ ಹೋಗ್ಬೇಕಾದ ಅಗತ್ಯ ಇಲ್ಲ. Have your own big dreams, high aims. ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಳ್ಳಿ. ಆ ಕನಸುಗಳನ್ನ ಸಾಕಾರ ಮಾಡಿಕೊಳ್ಳೋದಕ್ಕೆ ಬೇಕಾದಂತಹ ಪ್ಲಾನ್ಗಳನ್ನ ಮಾಡ್ಕೊಳ್ಳಿ, ಮುಂದುವರಿರಿ. ನಿಮಗೆ ವೈಯಕ್ತಿಕವಾಗಿ ಆ ತರದ ಮಾರ್ಗದರ್ಶನ ಬೇಕು ಅಂದ್ರೆ ನಮ್ಮ ಟೀಚರ್ಸ್ ಆ ಮಾರ್ಗದರ್ಶನವನ್ನ ನೀಡಬಲ್ಲರು.
ನಾವು ಮಾಡ್ತಾ ಇರುವಂತಹ ಕೆಲಸದಲ್ಲಿ ಇರಬಹುದಾದಂತಹ ಬೇರೆ ಬೇರೆ ರೀತಿಯ ದೌರ್ಬಲ್ಯಗಳು, ಅಲ್ಲಿರುವಂತಹ ಸಮಸ್ಯೆಗಳೇನು ಅನ್ನೋದರ ಅರಿವು ನಮಗಿದೆ. ನಾವು ಇವಾಗ ಏನು ಬೇರೆ ಬೇರೆ ರೀತಿಯ ಪ್ಲೇಸ್ಮೆಂಟ್ ಡ್ರೈವ್ಗೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೀವಿ, ಅದರ ಆ, ದೌರ್ಬಲ್ಯಗಳ ಅರಿವು, ಅದರ ದುಷ್ಪರಿಣಾಮಗಳ ಅರಿವು ಕೂಡ ನಮಗೆ ಇದೆ. ನೀವುಗಳು ನಿಮ್ಮ ಒಂದು ಆ ದೊಡ್ಡ ದೊಡ್ಡ ಕನಸುಗಳನ್ನ ಇರಿಸಿಕೊಳ್ಳುವ ನೆಲೆಯಲ್ಲಿ ಏನಾದರೂ ಗೈಡೆನ್ಸ್ ಬೇಕು ಅಂದ್ರೆ ನಮ್ಮನ್ನ ನೀವು ಕನ್ಸಲ್ಟ್ ಮಾಡಬಹುದು. ಮುರಳೀಧರ್ ಸರ್ ಹೇಳ್ತಾ ಇದ್ರು, ನಮ್ ಜೊತೆ ಸಂವಾದ ಮಾಡಕ್ ಹುಡುಗರು ಬರಲ್ಲ, ಯಾವ್ದಾದ್ರು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ರೆ ನಮ್ಮ ಹತ್ರ ಬರ್ತಾರೆ. ನಮ್ಮೆಲ್ಲರಿಗೂ ಟೀಚರ್ಸ್ಗೆ ಅದು ಅನುಭವಕ್ಕೆ ಬಂದಿದೆ. ಎಸ್, ಅವುಗಳಿಗೂ ಬನ್ನಿ, ಆದ್ರೆ ನಿಮ್ಮ ಭವಿಷ್ಯತ್ತನ್ನ ರೂಪಿಸಿಕೊಳ್ಳುವ ಬಗೆಗೆ ನಿಮಗೆ ಸಲಹೆ ಬೇಕಾದ್ರೆ ನಮ್ಮ ಹತ್ತಿರ ಬನ್ನಿ. ಯಾವತ್ತೂ ನಿಮಗೆ ಮುಕ್ತವಾದಂತಹ ಆಹ್ವಾನ ಇರುತ್ತೆ. At any time, even after your exams, you can come to us, you can discuss with us. ನೀವು ಇಂಟಲೆಕ್ಚುವಲ್ ಆದಂತಹ ಒಂದು ಡೈಲಾಗ್ ಅನ್ನ ನಮ್ಮ ಜೊತೆ ಮಾಡೋದಕ್ಕೆ ಅಥವಾ ನಿಮ್ಮ ಕರಿಯರ್ ಅನ್ನ ರೂಪಿಸ್ಕೊಳ್ಳೋದಕ್ಕೆ ಬೇಕಾದಂತಹ ಗೈಡೆನ್ಸ್ ಅನ್ನ ಕೇಳೋದಕ್ಕೆ ನೀವು ಬರೋದಾದ್ರೆ ನಿಮಗೆ ಸ್ವಾಗತ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳು. Thank you.
ನಾವು ಒಂದು ಮಾತು ಹೇಳಿದ ತಕ್ಷಣ ನಮ್ಮ ಪ್ರಾಂಶುಪಾಲರು ನಮ್ಗೆಲ್ಲರಿಗೂ ಸಪೋರ್ಟ್ ಮಾಡಿ ಈ ಕಾರ್ಯಕ್ರಮ ನಡೆಸ್ಕೊಳ್ಳೋಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ವಿದ್ಯಾರ್ಥಿ.